ಕಾಂಪೋಸ್ಟಿಂಗ್ ಮಾಡ್ತಾ ಇದ್ದೇವೆ. ಈ ಕಾಂಪೋಸ್ಟಿಂಗ್ ಮಾಡಿರೋದು ತುಂಬಾ ನೈಸರ್ಗಿಕವಾದದ್ದು ಮತ್ತು ಸಾವಯವವಾಗಿದ್ದು, ಇದು ನ್ಯಾಚುರಲ್ ಆಗಿ ಗೊಬ್ಬರ ಆಗಿದೆ. ಇದು ಗೊಬ್ಬರ ಆಗಿರೋದು. ಇದನ್ನ ನಾವು NPK, nitrogen, phosphorus ಇದೆಲ್ಲ ಚೆಕ್ ಮಾಡಿಸಿದಾಗ ಇದು ಗುಣಮಟ್ಟದಾಗಿದ್ದು, ಇತ್ತೀಚಿನ ದಿನಗಳಲ್ಲಿ ರೈತರು ಕೆಮಿಕಲ್ ಬಳಕೆ ಮಾಡಿಬಿಟ್ಟು ಜಮೀನುಗಳು ಕೂಡ ಹಾಳಾಗ್ತಾ ಇದ್ದಾವೆ. ಬರುವಂತ ಕ್ರಾಪ್ ಕೂಡ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ನಗರಸಭೆಯಿಂದ ಇವತ್ತೇ ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ. ಪ್ರತಿನಿತ್ಯ ಒಂದು 8ರಿಂದ 10 ಟನ್ ಕೆಪಾಸಿಟಿ ನಮಗೆ ಒಂದು ಗೊಬ್ಬರ ಬರ್ತಾ ಇದೆ. ಈ ಗೊಬ್ಬರವನ್ನ ರೈತರು ತಮ್ಮ ಜಮೀನುಗಳು ಹಾಳಾಗ್ತಾ ಇದಾವಲ್ಲ, ಅದಕ್ಕೆ ಅದರ ಬದಲಿಗೆ ಈ ಗೊಬ್ಬರವನ್ನ ಬಳಕೆ ಮಾಡಿದಲ್ಲಿ ಏನು ಜವಳು ಬರುತ್ತೆ, ಅದನ್ನು ಕೂಡ ಎಷ್ಟೋ ಕಂಟ್ರೋಲ್ ಆಗುತ್ತೆ. ಪ್ರತಿ ಟನ್ನಿಗೆ ನಮಗೆ ಇವತ್ತು ಪ್ರೊಸೆಸಿಂಗ್ ಚಾರ್ಜ್ ಏನು ನಮ್ಮ ಲ್ಯಾಂಡ್ ಫಿಲ್ ಸೈಟ್ ಅಲ್ಲಿ ಪ್ರೊಸೆಸ್ ಮಾಡ್ತಾ ಇದೀವಿ, ಅಷ್ಟಕ್ಕೆ ಟ್ರಾನ್ಸ್ಪೋರ್ಟೇಷನ್ ಹೊರತುಪಡಿಸಿ, ಲೋಡಿಂಗ್ ಎಲ್ಲ ಹೊರತುಪಡಿಸಿ 561 ರೂಪಾಯಿ ಹೋಗ್ತಾ ಇದೆ. ಸಾರ್ವಜನಿಕರಿಗೆ ಅನುಕೂಲ ಆಗೋ ಒಂದು ರೀತಿಯಲ್ಲಿ ಮತ್ತು ರೈತರಿಗೆ ಅನುಕೂಲವಾಗುವ ರೀತಿಯಲ್ಲಿ ನಾವು ಟೂ ವೀಲರ್ ಟ್ರೇಲರ್ಗೆ 1000 ರೂಪಾಯಿ, ಫೋರ್ ವೀಲರ್ ಟ್ರೇಲರ್ಗೆ 1500 ರೂಪಾಯಿ ಫಿಕ್ಸ್ ಮಾಡಿದ್ದೇವೆ. ಸಾರ್ವಜನಿಕರು ಇದನ್ನ ಸದ್ಬಳಕೆ ಮಾಡ್ಕೊಂಡು ತಮ್ಮ ಜಮೀನುಗಳನ್ನ ಉತ್ತಮವಾದ ರೀತಿಯಲ್ಲಿ ಇಟ್ಕೊಳ್ಬೇಕಂತ ನಾನು ಕೋರ್ತೇನೆ. ಹಾಗೂ ನಗರಸಭೆ ಇದನ್ನ ಎಲ್ಲರಿಗೂ ಅನುಕೂಲ ಆಗೋ ರೀತಿಯಲ್ಲಿ ನಾವು ಗೊಬ್ಬರವನ್ನು ವಿತರಣೆ ಮಾಡ್ತಾ ಇದ್ದೇವೆ.